ನಮಸ್ತೆ ಎಲ್ಲರಿಗೂ. ಮೊದಲನೇದಾಗಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ ಸಹ. ಇಲ್ಲಿ ಎಲ್ಲರಿಗೂ ಸಹ ಒಂದು ಕನ್ಫ್ಯೂಸ್ ಆಗಿದೆ, ವರಮಹಾಲಕ್ಷ್ಮಿ ವ್ರತ ಮತ್ತು ಹಬ್ಬದ್ದು ಹೇಗೆ ಮಾಡೋದಂತೇಳಿ. ಯಾಕಂತೇಳಿದರೆ ಶುಕ್ರವಾರ ಏಕಾದಶಿ ಬಂದಿದೆ ಅಲ್ವಾ. ಕೆಲವರು ಹೇಳ್ತಾರೆ ಗುರುವಾರ ಏಕಾದಶಿ ಮತ್ತು ಶುಕ್ರವಾರ 10 ಗಂಟೆ ತನಕ ಇದೆ, ಆಮೇಲೆ ದೇವರಿಗೆ ನೈವೇದ್ಯ ಮಾಡ್ಬೋದು ಅಂತೇಳಿ. ಕೆಲವರು ಹೇಳ್ತಾರೆ ಶುಕ್ರವಾರ ಫುಲ್ ಡೇ ಏಕಾದಶಿ ಇದೆ, ಆ ದಿನ ದೇವರಿಗೆ ನೈವೇದ್ಯ ಮಾಡಬಾರ್ದಂತೇಳಿ. ಎಂತ ಅಂತೇಳಿದರೆ, ನೀವು ಏಕಾದಶಿ ವ್ರತ ಇಷ್ಟರ ತನಕ ನೀವು ಮಾಡ್ಕೊಂಡು ಬಂದಿದ್ದರೆ ಖಂಡಿತ ಆ ದಿನ ನೀವು ವರಮಹಾಲಕ್ಷ್ಮಿ ವ್ರತ ಮಾಡೋರಿದ್ದರೆ ದೇವರಿಗೆ ನೈವೇದ್ಯಕ್ಕೆ ಇಡಬೇಡಿ. ಕೆಲವರು ಹೇಳ್ತಾರೆ 10 ಗಂಟೆ ನಂತರ ದೇವರಿಗೆ ನೈವೇದ್ಯ ಇಡ್ಬೋದು ಅಂತೇಳಿ. ನಾನು ಇಷ್ಟರ ತನಕ ಏಕಾದಶಿ ವ್ರತ ಮಾಡಲಿಲ್ಲ, ಹಾಗಾಗಿ ನಾನು ಬೆಳಿಗ್ಗೆ ಪೂಜೆ ಒಂದು ಮಾಡ್ತೇನೆ ಮತ್ತು 10 ಗಂಟೆ ನಂತರ ನೈವೇದ್ಯಕ್ಕೆ ಇಟ್ಕೊಳ್ತೇನೆ. ಅಂದರೆ ಮನಸ್ಸಿಗೆ ಒಂದು ಸ್ವಲ್ಪ ಇದಾಗ್ತದಲ್ವ, ಅಂದರೆ ಏಕಾದಶಿ ವ್ರತ ಇದೆ, ನಾವು ಮಾಡಿದ್ದು ಪ್ರತಿಫಲ ಸಿಗ್ತದಾ ಇಲ್ವಾ ಅಂತೇಳಿ. ನಾನು ಮಾಡೋದಂತೇಳಿದರೆ, ಕೆಲವರು ಕೇಳಿದರು ನೀವು ಹೇಗೆ ಮಾಡ್ತೀರಾ ಅಂತೇಳಿ. ಅದಕ್ಕೆ ನಾನು ಮಾಡೋದನ್ನು ನಾನು ಹೇಳ್ತಾ ಇದ್ದೇನೆ. ನಾನು ಮಾಡೋದಂತೇಳಿದರೆ ಆ ದಿನ ಅನ್ನದ್ದು ನಾನು ಏನು ಸಹ ದೇವರಿಗೆ ನೈವೇದ್ಯಕ್ಕೆ ಇಟ್ಕೊಳ್ಳೋದಿಲ್ಲ. ಖಾಲಿ ಅವಲಕ್ಕಿಯಲ್ಲಿ ಮಾಡಿದ್ದನ್ನು ನಾನು ದೇವರಿಗೆ ನೈವೇದ್ಯಕ್ಕೆ ಇಟ್ಕೊಳ್ತೇನೆ. ಪೊಂಗಲಾಗಲಿ ಅಥವಾ ಮೊಸರು ಅವಲಕ್ಕಿ, ಪಂಚಾಮೃತ ಅಂಥದ್ದೆಲ್ಲ ಇಡ್ತೇನೆ. ಮತ್ತು ಫ್ರೂಟ್ಸ್ ಸ್ವಲ್ಪ ಇಟ್ಕೊಳ್ತೇನೆ ನಾನು. ಇನ್ನು ಆ ದಿನ ನೀವು ವಿಸರ್ಜನೆ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತೇಳಿದ್ರೆ ನಮಗೆ ಮನಸ್ಸಿಗೆ ಸಮಾಧಾನ ಸಹ ಇಲ್ಲ, ಅಂದರೆ ನಾವು ಕರೆಕ್ಟಾಗಿ ನೈವೇದ್ಯ ಸಹ ಮಾಡಿರೋದಿಲ್ಲ ಅಂತೇಳಿ. ನೆಕ್ಸ್ಟ್ ಡೇ ಅಂದರೆ ಶನಿವಾರ ಬೆಳಿಗ್ಗೆ ಬೇಗ ಎದ್ದು ದೇವರಿಗೆ ಪೂಜೆ ಎಲ್ಲ ಮಾಡಿ ಆ ದಿನ ನೀವು ನೈವೇದ್ಯಕ್ಕೆ ಇಟ್ಕೊಳ್ಳಿ. ಬೆಳಿಗ್ಗೆ ನಮಗೆ ಏನೇನೆಲ್ಲ ನೈವೇದ್ಯಕ್ಕೆ ಇಟ್ಕೊಳ್ಬೇಕಂತೆಲ್ಲ ಆಸೆ ಇರ್ತದಲ್ಲ. ಈಗ ಅಕ್ಕಿಯಲ್ಲಿ ಮಾಡಿದ್ದನ್ನು ನಾವು ನೈವೇದ್ಯ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ ಶುಕ್ರವಾರ. ಹಾಗಾಗಿ ಶನಿವಾರ ಅಕ್ಕಿಯಲ್ಲಿ ಮಾಡಿದ ಅನ್ನದ್ದು ಆ ಥರದ ಐಟಮು ಮತ್ತು ಚಕ್ಕುಲಿ, ಕೋಡ್ಬಳೆ ಎಲ್ಲ ಸಹ ನಾವು ಆ ದಿನ ಶನಿವಾರ ನೈವೇದ್ಯಕ್ಕೆ ಇಟ್ಕೊಳ್ಬೋದು. ನಾನು ಸಹ ಹಾಗೆ ಮಾಡ್ತಾ ಇದ್ದೇನೆ. ನಾನು ಮಾಡಿದ್ದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ ಮಾಡ್ಕೊಳ್ಳುವಂಥದ್ದು. ಖಂಡಿತ ನೀವು ಶನಿವಾರ ಆ ಥರ ಎಲ್ಲ ನೈವೇದ್ಯ ಮಾಡಿ ಮತ್ತು ನೀವು ವಿಸರ್ಜನೆ ಮಾಡಿ. ಶುಕ್ರವಾರ ಒಂದು ವೇಳೆ ಅರಿಶಿನ ಕುಂಕುಮಕ್ಕೆ ನೀವು ಕರೆದ್ರೆ ಖಂಡಿತ ಕೊಡಿ, ಅರಿಶಿನ ಕುಂಕುಮ ಕೊಡಿ, ಹೂವು ಕೊಡಿ ಅವರಿಗೆ. ಆಮೇಲೆ ಬ್ಲೌಸ್ ಪೀಸು, ಬಾಳೆಹಣ್ಣು ಅದನ್ನೆಲ್ಲ ಕೊಡ್ಬೋದು. ಅಕ್ಕಿಯನ್ನು ಮಾತ್ರ ನೀವು ಉಡಿ ತುಂಬಲಿಕ್ಕೆ ಹೋಗಬೇಡಿ ಆ ದಿನ. ಶನಿವಾರ ಒಂದು ವೇಳೆ ನೀವು ಕರೆದ್ರೆ ಶನಿವಾರ ಉಡಿ ತುಂಬೋದು, ಅಕ್ಕಿಯೆಲ್ಲ ಹಾಕಿ ಉಡಿ ತುಂಬೋದು. ಆಮೇಲೆ ದೇವರಿಗೆ ಸಹ ಮಡ್ಲಕ್ಕಿ ತುಂಬಾರ್ದಂತ ಹೇಳ್ತಾರೆ ಆ ದಿನ, ಅಂದರೆ ಶುಕ್ರವಾರ ದಿನ, ಶನಿವಾರ ಮಾಡಿ ಅಂತೇಳಿ ಹೇಳ್ತಾರೆ. ನಾನಂದರೆ ಅದೇ ದಿನ ಶುಕ್ರವಾರ ದಿನ ನಾನು ದೇವರಿಗೆ ಇಟ್ಕೊಳ್ತೇನೆ, 10 ಗಂಟೆ ನಂತರ ಇಡ್ತೇನೆ. ನೀವು ಸಹ ಹಾಗೆ ಆಚರಣೆ ಮಾಡೋದಿದ್ದರೆ ಖಂಡಿತ ಹಾಗೆ ಮಾಡಿ. ನಾನು ಎಲ್ಲರಿಗೂ ಸಹ ಹೇಳ್ತಾ ಇಲ್ಲ, ನನ್ನ ಹತ್ರ ಕೆಲವರು ಕೇಳಿದರು, ಹಾಗಾಗಿ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಹೇಗೆ ಮಾಡ್ತೇನೆ ಅಂತೇಳಿ ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.